ಪ್ರೆಸಿಡೆಂಟ್ ಪಕ್ಷ ಪ್ರೆಸಿಡೆಂಟ್.
ಓಕೆ.
ಈ ಒಂದು ಅವಧಿನಲ್ಲಿ ಇವ್ರು 4 ಜನ, ಈ 5 ವರ್ಷ ಅವಧಿಯಲ್ಲಿ 4 ಜನ ಅಧ್ಯಕ್ಷರು ಅಂತ ಅನ್ಸ್ಕೊಂಡಿದ್ದಾರೆ ನಮ್ಮ ಪಂಚಾಯತ್. ಹನುಮನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ 2021-25ನೇ ಸಾಲಿನ 5 ವರ್ಷದ ಅವಧಿನಲ್ಲಿ ಈ ಒಂದು ಕೊನೆ ಎರಡನೇ ಅವಧಿಯ 2.5 ವರ್ಷದ ಅವಧಿನಲ್ಲಿ 1 ವರ್ಷ 2 ತಿಂಗಳೇನಿದೆ ಅಧ್ಯಕ್ಷರ ಚುನಾವಣೆಯಲ್ಲಿ ಇವತ್ತಿನ ದಿನ ಅವಿರೋಧವಾಗಿ ಶಶಿಕಲಾರವರು ಆಯ್ಕೆಯಾಗಿದ್ದಾರೆ. ಈ 5 ವರ್ಷ ಅವಧಿನಲ್ಲಿ ಇದು ಮೂರನೇ ಬಾರಿ ನಮ್ಮಲ್ಲಿ ಅವಿರೋಧವಾಗಿ ಆಯ್ಕೆ ಆಗ್ತಾ ಇರೋದು. ಇದಕ್ಕೆ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗಾದರೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಾವು ಏನು ಗ್ರಾಮ ಪಂಚಾಯತಿನಲ್ಲಿ ಒಂದು ಶಿಸ್ತಾಗಿ ಒಂದು ನೀತಿ ನಿಯಮವನ್ನು ಪಾಲಿಸ್ಕೊಂಡು ಸುಮಾರು 10 ವರ್ಷಗಳಿಂದ ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದೀವಿ. ನಾವು ಯಾವುದೇ ರೀತಿ ಪಕ್ಷಭೇದ ಆಗಲಿ, ಜಾತಿ ಭೇದ ಆಗಲಿ, ಯಾವುದೇ ರೀತಿ ಪರಿಗಣನೆಗೆ ತಗೊಳ್ದಿರ ಎಲ್ಲರೂ ಅಷ್ಟೇ 11 ಹಳ್ಳಿನಲ್ಲೂ ಸಹ ಏನು ಆಯಾ ಗ್ರಾಮ ಪಂಚಾಯತಿ ಸದಸ್ಯರ ಆ ಊರಿಗಿನ ಜವಾಬ್ದಾರಿಯನ್ನು ತಗೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಯಾವುದೇ ರೀತಿ ಭೇದ ಭಾವಗಳು ಮಾಡ್ದಿರ ಆಯಾ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸ್ಕೊಂಡು ಬಂದಿದ್ದೀವಿ. ಇವತ್ತಿನ ದಿನ ಏನು ನಾವು ಅಭಿವೃದ್ಧಿ ಮಾಡಿಕೊಂಡು ಅಭಿವೃದ್ಧಿ ಪಥದಲ್ಲಿ ಮುನ್ನುಗ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಶಶಿಕಲಾರವರು ಸಹ ಅಷ್ಟೇ ಮುಂದೆ ಉತ್ತಮವಾದ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಎಲ್ಲರನ್ನೂ ಸಹ ಸಹಕಾರ ತಗೊಂಡು ಎಲ್ಲರನ್ನೂ ಪರಿಗಣನೆಗೆ ತಗೊಂಡು ಎಲ್ಲ ರೀತಿಯಲ್ಲೂ ಸಹ ಅಭಿವೃದ್ಧಿನಲ್ಲಿ ಮುಂಚೂಣಿನಲ್ಲಿ ನಡೀಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಇದ್ದೀನಿ. ಈ ಒಂದು ಅವಿರೋಧ ಆಯ್ಕೆಗೆ ಮುಖ್ಯವಾಗಿ ಸಹಕಾರ ನೀಡಿದಂಥ ನಮ್ಮ ಪೊಲೀಸ್ ಅಣ್ಣವರು, ಕೊತ್ತಮಂಗಲ ಪೊಲೀಸ್ ಅಣ್ಣವರು, ಪೊಲೀಸ್ ಅಣ್ಣ ಏನು ಈ ಮುಂಚೆ ನಮಗೆ ವಯಸ್ಸಾಗಿದೆ, ನಮಗೆ ಅಧ್ಯಕ್ಷ ಸ್ಥಾನವನ್ನು ಬೇಕು ಅಂತಂದಾಗ ಎಲ್ಲರೂ ಒಮ್ಮತವಾಗಿ ಅವರಿಗೆ ಒಂದು ಒಕ್ಕೂರಿನಿಂದ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ನಮಗೂ 1 ವರ್ಷ 2 ತಿಂಗಳು 3 ತಿಂಗಳು ಆಗಿದೆ ಆಯಿತು ಅವಧಿ, ಇನ್ನೂ 1 ವರ್ಷ 2 ತಿಂಗಳಿದೆ, ನಮಗೂ ವಯಸ್ಸಾಗಿದೆ. ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟು ಎಲ್ಲರೂ ಸಹಕಾರದಿಂದ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವರ ಒಂದು ನೇತೃತ್ವದಲ್ಲಿ ಇವಾಗ ಶಶಿಕಲಾ ಅವ್ರನ್ನ ಮಾಡಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಅವರಿಗೆ ನಾವು ಚಿರಋಣಿಗಳು. ಮುಂದೆನೂ ಸಹ ಏನು ಈ ಹಿಂದೆ ಮೋಹನ್ ಅಣ್ಣವ್ರು ಇರ್ಬೋದು, ವೆಂಕಟಲಕ್ಷ್ಮಣ ಅವ್ರು ಇರ್ಬೋದು, ನಮ್ಮ ಪೊಲೀಸ್ ಅಣ್ಣ, ಕೊತ್ತಮಂಗಲ ಮುನಿಯಂಕಟಣ್ಣ, ನಾಗರಾಜಣ್ಣ, ಬಂಡಾರಳ್ಳಿನ ನಾಗರಾಜಣ್ಣ, ಏನು ಮಮತಾ ಅವರು, ಲಲಿತಾ ಅವರು, ಮತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಏನಿದ್ದಾರೆ ಎಲ್ಲರೊಂದಿಗೂ ಚರ್ಚೆ ಮಾಡಿ ಏನು ಸಮಸ್ಯೆಗಳಿದೆ ಅದಕ್ಕೆ ಪರಿಹಾರ ಕಂಡುಕೊಂಡು ಉತ್ತಮವಾದ ರೀತಿಯಲ್ಲಿ ಪಂಚಾಯತಿನ ಅಭಿವೃದ್ಧಿ ಪಥದ ತಗೊಂಡೋಗಿ ಅದಕ್ಕೆ ಎಲ್ಲರ ಸಹಕಾರದೊಂದಿಗೆ ಉತ್ತಮವಾದ ರೀತಿಯಲ್ಲಿ ನಡ್ಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅದೇ ರೀತಿ ನಮಗೆ ಮುಖ್ಯವಾಗಿ ಈ ಒಂದು ಏನು ಈ ಅವಧಿ ಏನು ನಾವು 1 ವರ್ಷ 2 ತಿಂಗಳು, 1 ತಿಂಗಳು 2 ತಿಂಗಳೇನಿದೆ ಈ ಅವಧಿನಲ್ಲಿ ಅಧ್ಯಕ್ಷರ ಆಯ್ಕೆಗೆ ನಾವು ಚರ್ಚೆ ಮಾಡಿದಾಗ ಕೊತ್ತೂರು ಮಂಜಣ್ಣವ್ರಿಗೆ ಈ ಥರ ಮಾಡಬೇಕು, ಈ ಥರ ಪೊಲೀಸ್ ಅಣ್ಣವರು ಎಲ್ಲ ನಾವು ಮಾತಾಡಿದ್ದೀವಿ, ಮುನಿಯಂಕಣ್ಣವರು ನಾವೆಲ್ಲ ಸದಸ್ಯರು ಅಂತೇಳಿ ಹೇಳಿದಾಗ ಬಂಡರಳ್ಳಿ ನಾಗರಾಜಣ್ಣವರು, ಅಗ್ರಹಾರ ನಾಗರಾಜಣ್ಣವರು, ಎಲ್ಲ ಸದಸ್ಯರು ಮಾತಾಡಿದ್ದೀವಿ ಅಂತ ಹೇಳಿದಾಗ, ಸರಿ ನೀವು ತೀರ್ಮಾನ ತಗೊಂಡು ನಿಮ್ಮ ತೀರ್ಮಾನದಂತೆ ಪಂಚಾಯತಿನಲ್ಲಿ ಉತ್ತಮವಾದ ರೀತಿಯಲ್ಲಿ ನಡೆಸ್ಕೊಳ್ಳೋದಕ್ಕೆ ನಾನು ಸಹಕಾರ ಇದೆ ಅಂತೇಳಿ ಹೇಳಿದರು. ಆಮೇಲೆ ಎರಡು ಸಾರಿ ಚರ್ಚೆ ಮಾಡಿದಾಗ ಮತ್ತು ನಿನ್ನೆ ಚರ್ಚೆ ಮಾಡಿದಾಗ ಅಷ್ಟೇ ಎಲ್ಲ ರೀತಿಯಲ್ಲೂ ನಮಗೆ ಸಹಾಯ ಸಹಕಾರ ನೀಡಿದಂಥವ್ರು ಅಂದರೆ ನಮ್ಮ ಕೊತ್ತೂರು ಮಂಜಣ್ಣವರು. ನಾವು ಅವ್ರಿಗೆ ಯಾವತ್ತೂ ಚಿರಋಣಿಗಳು. ಅವರೊಂದು ಮಾರ್ಗದರ್ಶನದಲ್ಲಿ, ಅವರೊಂದು ನೇತೃತ್ವದಲ್ಲಿ ಯಾವುದೇ ರೀತಿ ಅವರ ಭಾವನೆಗಳೇನಿದೆ ಅದಕ್ಕೆ ಧಕ್ಕೆ ಬರ್ದಂಗೆ, ಚ್ಯುತಿ ಬರ್ದಂತೆ ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಎಲ್ಲರ ಮುಖಾಂತರ ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟೆ ಎಲ್ಲರಿಗೂ ಒಂದು ಸ್ಥಾನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಆದ್ಯತೆ ಏನಿದೆ? 12 ತಿಂಗಳಿದೆ ಮಾತ್ರ.
ನಮ್ಮದು ಇವಾಗ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೆಲ್ಲಿ ಏನೇನು ಕೆಲಸಗಳಾಗ್ತಾ ಇದೆಯೋ, ನೀರಿಂದಿರ್ಬೋದು ಮತ್ತು ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಿಸಿದಂತೆ ಎಲ್ಲ ರೀತಿಯಲ್ಲಿ ಇವಾಗ ಶಾಲೆಗಳು, ಹೋದ ವರ್ಷ ಶಾಲೆಗಳು ನಮ್ಮ ತೊಂದರೆ ಎರಡು ಶಾಲೆಗಳು ಕಟ್ಟಿದ್ದೀವಿ. ಜಲ್ ಜೀವನ್ ಮಿಷನ್ ಇಡೀ ರಾಜ್ಯಾದ್ಯಂತ ಆಗಿದೆ. ನಮ್ಮ ಒಂದು ಪಂಚಾಯತಿನಲ್ಲಿ 8 ಹಳ್ಳಿನಲ್ಲಿ ನಮ್ಮ ಶಿವರಾಜ್ ಹೆಸರಲ್ಲಿ ಹಾಕ್ಕೊಂಡ್ಬಿಟ್ಟು ನಾವೆಲ್ಲ ಪಂಚಾಯತಿ ಸದಸ್ಯರ ಸಹಕಾರದೊಂದಿಗೆ ಒಂದೊಂದು ಊರಲ್ಲೂ ಆಯಾ ಗ್ರಾಮ ಪಂಚಾಯತಿ ಸದಸ್ಯರ ಜವಾಬ್ದಾರಿ ತಗೊಂಡು ಸುಮಾರು 8 ಊರುಗಳಲ್ಲಿ ಈ 2 ತಿಂಗಳಲ್ಲೇ ನಮ್ಮದು ಮುಕ್ತಾಯ ಆಗುತ್ತೆ. 3 ಊರು ಬೇರೆಯವ್ರಿಗಾಗಿದೆ, ಅದು ಮುಕ್ತಾಯ ಆದರೆ ಇಡೀ ನಮ್ಮ ತಾಲೂಕಲ್ಲಿ ಎಲ್ಲ ಗ್ರಾಮಗಳು ಸಂಪೂರ್ಣವಾಗಿ ಮನೆ ಮನೆಗೂ ನೀರು ತಲುಪಿಸೋಂಥ ಏಕೈಕ ಪಂಚಾಯತಿ ಆಗುತ್ತೆ. ಯಾವುದು ಅಂದರೆ ಹನುಮನಹಳ್ಳಿ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಅದಕ್ಕೆ ನಾವು ಮನ್ನಣೆ ನೀಡಿ ಆದಷ್ಟು ಬೇಗ ಅದನ್ನು ಮುಕ್ತಾಯಗೊಳಿಸಿ ಜಲ್ ಜೀವನ್ ಮಿಷನಲ್ಲಿ ಎಲ್ಲ ಗ್ರಾಮಗಳಿಗೂ ಮನೆ ಮನೆಗೂ ನೀರನ್ನು ಹರಿಸೋದು ನಮ್ಮ ಮುಖ್ಯವಾದ ಉದ್ದೇಶ. ಜೊತೆಗೆ ಏನು ಇವಾಗ NREGನಲ್ಲಿ ವೈಯಕ್ತಿಕ ಕಾಮಗಾರಿಗಳಿದೆ, ವೈಯಕ್ತಿಕ ಕಾಮಗಾರಿಗಳನ್ನ ಪಟ್ಟಿ ಮಾಡಿದ್ದೀವಿ. ಯಾರು ಬೇಕಾದರೂ ಪಂಚಾಯತಿನಲ್ಲಿ ಬಂದ್ಬಿಟ್ಟು ಯಾರಿಗೆ ಏನು ಬೇಕು ಅವರೇ ಖುದ್ದು ಪಂಚಾಯತಿಗೆ ಹಾಜರಾಗಿ ಎಲ್ಲರೂ ತಮ್ಮ ಕೆಲಸಗಳು ಮಾಡ್ಕೊಂಡು ಹೋಗಬೇಕು. ಪಂಚಾಯತಿ ಅಭಿವೃದ್ಧಿಗೆ ಎಲ್ಲ ವೈಯಕ್ತಿಕವಾಗಿ ಎಲ್ಲರೂ ಅಷ್ಟೇ ಜನರು ಸಹಕಾರ ನೀಡಬೇಕು ಅಂತೇಳಿ ಅವರಲ್ಲೂ ಸಹ ಮನವಿ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಒಂದೇನು ಅಂದರೆ ಯಾರೇ ಬಂದರೂ ಪಂಚಾಯತಿಗೆ ಇವತ್ತಿನವರೆಗೂ ನಾವು ಯಾವುದೇ ಒಂದು ಖಾತೆ ಇರ್ಬೋದು, ಒಂದು ಮನೆ ಇರ್ಬೋದು, ಒಂದು ಶೌಚಾಲಯ ಇರ್ಬೋದು, ಒಂದು NREG ಕೆಲಸ ಇರ್ಬೋದು, 1 ರೂಪಾಯಿಗೆ ಆಸೆ ಪಡ್ದಿರ, 1 ರೂಪಾಯಿಗೆ ನಾವು ಯಾರ ಹತ್ರನೂ ಯಾವುದೇ ರೀತಿ ನಾವು ಅದಕ್ಕೆ ಆಮಿಷಕ್ಕೆ ಒಳಗಾಗ್ದಂಗೆ ಎಲ್ಲ ರೀತಿಯಲ್ಲಿ ಉತ್ತಮವಾದ ರೀತಿಯಲ್ಲಿ ಕೆಲಸಗಳು ಮಾಡ್ಕೊಂಡು ಹೋಗಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ತುಂಬ ಸಂತೋಷ ಇದೆ ನಮಗೆ. ಇನ್ನೂ ಉತ್ತಮವಾದ ರೀತಿಯಲ್ಲಿ ಜನರಿಗೆ ಏನು ಸರ್ಕಾರ ಸವಲತ್ತನ್ನು ತಲುಪಿಸಿ ಅಭಿವೃದ್ಧಿ ತಗೊಂಡು ಕೊಂಡೊಯ್ಯಬೇಕು. ಮತ್ತು ನಾವು ಅಭಿವೃದ್ಧಿ ಕೆಲಸಗಳನ್ನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಎಲ್ಲರನ್ನೂ ಸಸ್ಯ ಮುಂಚೂಣಿಗೆ ತರಬೇಕು ಅನ್ನೋದೇ ನಮ್ಮ ಉದ್ದೇಶ.
ಈ ದಿನ ನೂತನವಾಗಿ ಅಧ್ಯಕ್ಷರಾಗಿರುವಂತಹ ಶಶಿಕಲಮ್ಮ ಅವರಿಗೆ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ, ಅದೇ ರೀತಿಯಲ್ಲಿ ಅವರು ಅಧ್ಯಕ್ಷರಾಗಕ್ಕೆ ಈ ಹನುಮನಹಳ್ಳಿ ಪಂಚಾಯಿತಿಯ ಎಲ್ಲ ಸದಸ್ಯರು ಕೂಡ ಸಹಕರಿಸಿ ಅವರಿಗೆ ಬಹುಮತ ಸೂಚಿಸಿ ಈ ದಿನ ಅವರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಆಯ್ಕೆ ಮಾಡಿದ್ದಾರೆ. ನಾನು ಅವರಿಗೆ ಒಂದು ಮಾತು ಹೇಳೋದೇನೆಂದರೆ, ಈ ಹಿಂದೆ ಏನು ಅಧ್ಯಕ್ಷರುಗಳು ಆಗಿದ್ದಾರೆ ಅವರ ಮಾರ್ಗದರ್ಶನ ಹಾಗೂ ನಮ್ಮ ಸುಬ್ರಹ್ಮಣ್ಯ ಅವರ ಮಾರ್ಗದರ್ಶನವನ್ನು ಕೂಡ ತೆಗೆದುಕೊಂಡು ಎಲ್ಲ ರೀತಿಯಲ್ಲಿ ಈಗ ಹಿರಿಯರೆಲ್ಲ ನಮ್ಮ ಮೋಹನ್ ಅಣ್ಣವರು, ಮುನೇಟಣ್ಣವರು, ನಾಗರಾಜಣ್ಣವರು ಇವರೆಲ್ಲರೂ ಕೂಡ ಇದ್ದಾರೆ ಅವರ ಜೊತೆಯಲ್ಲಿ. ಅವರು ಒಂದುಗೂಡಿಸಿಕೊಂಡು ಈ ಗ್ರಾಮ ಪಂಚಾಯಿತಿಯನ್ನು ಉನ್ನತ ಸ್ಥಾನಕ್ಕೆ ಬೆಳೆಸಿಕೊಂಡು, ಈಗಾಗಲೇ ಏನು ಹೇಳಿದ್ರು ಅವರು ಜಲಜೀವನ ಮಿಷನ್ನಲ್ಲಿ ಒಂದು ಬೇಗನೆ ಮಾಡೋಕ್ಕೆ ಎಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ. ಅದೇ ರೀತಿಯಲ್ಲೂ ಕೂಡ ಈ ಪಂಚಾಯಿತಿಗೆ ಇವರ ಒಂದು ಅವಧಿಯಲ್ಲಿ ಒಳ್ಳೆ ಅವಾರ್ಡ್ ತಗೊಳ್ಳುವಂಥ ಒಂದು ಕಾರ್ಯಕ್ರಮಗಳನ್ನು ಮೂಡಿಸಿ ಕಾರ್ಯಕ್ರಮಗಳನ್ನು ಕೊಟ್ಟು ಒಂದು ಮಾದರಿ ಗ್ರಾಮವಾಗಿ ಮಾಡಬೇಕು ಒಂದು ಪಂಚಾಯಿತಿನಂತ ನಾವು ಆಶಿಸ್ತಾ, ಎಲ್ಲರ ಸಹಕಾರ ಸಹಮತದಿಂದ ನಿನಗೆ ನೀಡಿರುವಂಥ ಒಂದು ಬಹುಮತವನ್ನು ನೀನು ಉಳಿಸ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರವನ್ನು ಹಿಡಿಯುವ ಮುಖಾಂತರ ಈ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ತಿಳಿಸುತ್ತಾ, ಈಗ ಇವರಿಗೆ ಅಧ್ಯಕ್ಷ ಸ್ಥಾನಕ್ಕೆ ಎಲ್ಲರಿಗೂ ಸಹಕರಿಸಿದ ಗ್ರಾಮಸ್ಥರು, ಹಿರಿಯರು ಎಲ್ಲರೂ ಕೂಡ ಅವ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಮಟ್ಟ ನಿಮ್ಮೆಲ್ಲರಿಗೂ ಕೂಡ, ಅದೇ ರೀತಿ ಪತ್ರ ಮಾಧ್ಯಮದವರು ತಾವು ಬಂದು ಏನು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ತಾಲೂಕಾದ್ಯಂತ ಏನು ತಿಳಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನಗೆ ಒಂದು ವರ್ಷ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದರು. ಇವತ್ತೊಂದು ದಿವಸ ಅವರಿಗೆ ಬಿಟ್ಟು ಕೊಡ್ತಾ ಇದ್ದೆ.
ನಮ್ಮ 11 ಊರಿನ ಗ್ರಾಮಸ್ಥರು ಹಾಗೂ ನಮ್ಮ 11 ಊರಿನ ಸದಸ್ಯರಿಗೂ ನಮಸ್ಕಾರ. ನಾನು ಎಲ್ಲರನ್ನೂ ಮೊದಲನೇದಾಗಿ ಇವಾಗ ಹಿರಿಯರು ನನಗೇನು ಮಾರ್ಗದರ್ಶನ ನೀಡಿದಾರೋ ಅದೇ ಮಾರ್ಗದರ್ಶನದಂತೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾನು ಅಧ್ಯಕ್ಷರು ಅನ್ನೋ ಅಹಂ ಇಲ್ಲದೆ ಇಲ್ಲಿ ನಾನು ಒಂದು ಸದಸ್ಯರು, ಎಲ್ಲರೂ ನಾವು ಒಂದೇ ಅನ್ನೋ ರೀತಿಯಲ್ಲಿ ಎಲ್ಲ ಕೆಲಸಗಳನ್ನು ನ್ಯಾಯಯುತವಾಗಿ ನಿಯಮಬದ್ಧವಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾನು ಪಂಚಾಯತಿಯನ್ನು ಮುನ್ನಡೆಸೋಕ್ಕೆ ಒಂದಾಗಿ ನಡ್ಕೊಂಡು ಹೋಗ್ತೀವಿ ಅಂತ ಎರಡು ಮಾತು ಹೇಳ್ತೀನಿ.
ಎಲ್ಲರಿಗೂ ಎಲ್ಲರೂ ನಾವು ಏನು ಹೇಳಿದ್ವೋ ಒಂದು ವರ್ಷ ನೀನು ಇರಬೇಕಮ್ಮ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಅದೇ ರೀತಿಯಾಗಿ ಆ ಅಜ್ಜಿನೂ ಕೇಳಿದ್ವಿ, ಏನಜ್ಜಿ ಈ ಥರ ಅಂತ ಕೇಳಿದ್ದಕ್ಕೆ ಆಯಿತು ಅಂತ ಒಪ್ಪಿಗೆ ಕೊಟ್ಟಿದ್ರು. ಇವತ್ತು ಎಲ್ಲರೂ ನಾವು ಸದಸ್ಯರು ಏನು ಹೇಳಿದ್ವೋ ಅದೇ ಮಾತಿನ ಪ್ರಕಾರ ಇವತ್ತು ಶಶಿಕಲಾನ ಅಧ್ಯಕ್ಷರಾಗಿ ನಾವು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲೂ ಇಷ್ಟು ದಿವಸ ಹೆಂಗೆ ನಡ್ಕೊಂಡು ಕೆಲಸಗಳನ್ನೆಲ್ಲ ಮಾಡಿದ್ರು ಅದೇ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳು ಮಾಡೋಣ ಅಂತ ನಮ್ಮ ಸದಸ್ಯರಲ್ಲಿ ಎಲ್ಲರನ್ನೂ ಕೇಳಿಕೊಂಡು ನಾನು ಎರಡು ಮಾತನ್ನ ಮುಗಿಸ್ತೀನಿ. ಅಣ್ಣ ತುಂಬ ಕಷ್ಟಪಟ್ಟು ಏನಮ್ಮ ಹಿಂಗಿದೆ ನಾವೇನು ಮಾಡೋಣ ಅಂತ ಎಲ್ಲರನ್ನೂ ನಮ್ಮ ಸದಸ್ಯನೆಲ್ಲರನ್ನು ಕೇಳಿದಾಗ ಸರಿ ಆಯ್ತಣ್ಣ ಅಂತ ಎಲ್ಲರೂ ನಮ್ಮವರೆಲ್ಲ ಸದಸ್ಯರೆಲ್ಲರೂ ಒಪ್ಪಿಗೆ ಕೊಟ್ಟು ಇವತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಮ್ಮ ಸುಬ್ರಹ್ಮಣ್ಯ ಅಣ್ಣವರು ಮುಂದೆ
ಮುಂದೆ ನಿಂತ್ಕೊಂಡು
ಮುಂದೆ ನಿಂತು ಮಾಡಿಸ್ತಾ ಇದ್ದಾರೆ. ಅವ್ರಿಗೆ ನಾವೆಲ್ಲರೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಟೈಮಲ್ಲಿ ನಮ್ಮ ಕೊತ್ತೂರು ಮಂಜಣ್ಣನಿಗೂ ಧನ್ಯವಾದಗಳನ್ನ ಹೇಳ್ತೀನಿ.
ಅಧ್ಯಕ್ಷರಾಗಿರೋ ನಮ್ಮ ಶಶಿಕಲಾ ಅವ್ರಿಗೆ ಅಭಿನಂದನೆಗಳು ತಿಳಿಸ್ತೀವಿ. ಅದೇ ನಮ್ಮ ಪೊಲೀಸ್ ನಾರಾಯಣಪ್ಪ ಅವರು ಸಬ್ ಇನ್ಸ್ಪೆಕ್ಟ್ರು, ಅವ್ರಿಗೇನೂ ತೊಂದರೆ ಇಲ್ಲ. ಅವ್ರಿಗೇನಂದರೆ ನಾವು ನನಗೆ ಒಂದು ವರ್ಷ ನನಗೆ ಅಧ್ಯಕ್ಷರು ಅಂತ ಬೇಕು ಅಂತ ಹೇಳಿದ್ದಕ್ಕೋಸ್ಕರ ನಮ್ಮ ಸುಬ್ರಹ್ಮಣ್ಯ ಮಕ್ಕಳನ್ನ ಮರಿಗಳನ್ನ ಎಲ್ಲ ಕರ್ಕೊಂಡು ಹೋಗಿ ದೇಶಾಂತರ ತಿರ್ಕೊಂಡು ಬಂದು ಪೊಲೀಸ್ ನಾರಾಯಣಪ್ಪ ಅವ್ರನ್ನ ಅಧ್ಯಕ್ಷರು ಮಾಡಿ, ಅದೇ ಒಂದು ವರ್ಷ ಆದ್ರೆ ನಾನು ಬಿಟ್ಕೊಡ್ತೀನಿ ಅಂತ ಹೇಳಿದ್ದಕ್ಕೋಸ್ಕರ ಅದೇ ಥರ ವೆಂಕಟಲಕ್ಷ್ಮಮ್ಮನ ಕರೆಸ್ಬಿಟ್ಟು ಮಾತು ಪ್ರಕಾರ ನಮ್ಮ AC madam ಅವ್ರು ಹೇಳಿದ್ರು, ಏನಮ್ಮ ಯಾಕೆ ಅಜ್ಜಯ್ಯನ ಬಿಟ್ಕೊಡ್ತಾ ಇದ್ದೀಯ ಅಂತ ಹೇಳಿದ್ದಕ್ಕೋಸ್ಕರ ನಾವು ಮಾತು ಪ್ರಕಾರ ನಡ್ಕೊಳ್ತಾ ಇದ್ದೀವಿ ಅಂತ ಇವತ್ತು ನಮ್ಮ ಪೊಲೀಸ್ ನಾರಾಯಣಪ್ಪ ನಮ್ಮ ಶಶಿಕಲಾ ಬಿಟ್ಕೊಟ್ಟಿದ್ದಾನೆ. ನಾವು ಪಂಚಾಯತಿ ಗ್ರಾಮ ಪಂಚಾಯತಿ ನಂಬರ್ಗಳೆಲ್ಲ ನಾವು ಒಟ್ಟಿಗೆ ಒಂದು ಮನೆ ಇದ್ದಂಗೆ ಇದ್ದೀವಿ. ಇದೇ ಥರ ನಡ್ಕೊಂಡು ಹೋಗ್ತೀವಿ. ಎಲ್ಲದಕ್ಕೂ ನಮ್ಮ ಕಾರಣ ಕೊತ್ತೂರು ಮಂಜುನಾಥ್. ಕೊತ್ತೂರು ಮಂಜು ಮಾತಿಲ್ಲದೆ ಸುಬ್ರಹ್ಮಣ್ಯ ಅವರು ಮಾಡಲ್ಲ. ಎಲ್ಲದಕ್ಕೂ ನಮ್ಮ ಪಂಚಾಯತಿನಲ್ಲಿ ಸುಬ್ರಹ್ಮಣ್ಯ ಗೆರೆ ಹಾಕಿದ್ರೆ ನಾವು ತೆಗೆಯೋದಿಲ್ಲ. ಯಾಕಂದ್ರೆ ಇವತ್ತು ಅಷ್ಟೇ, ಮುಂದಕ್ಕೆ ನಮ್ಮ ಮಕ್ಕಳಾಗ್ಲಿ ನಾವಾಗ್ಲಿ ನಮ್ಮ ವೆಂಕಟರಾಮ ಆಗ್ಲಿ ಮಕ್ಕಳನ್ನ ಮರಿಗಳನ್ನೆಲ್ಲ ಬಿಟ್ಟು ದೇಶಾಂತರ ತಿರುಗಿಬಿಟ್ಟು ಯಾರನ್ನೋ ಮಾಡ್ತೀನಿ ನನಗೆ ಬೇಕು ಅಂತ ಅಯ್ಯಪ್ಪ ಸ್ವಾತಂತ್ರ್ಯ ಬೇಕು ಅಂತ ಹೋರಾಡಿ ಮನುಷ್ಯನಲ್ಲ. ನಮ್ಮ ಜನಗಳು ಚೆನ್ನಾಗಿರ್ಲಿ, ನಮ್ಮ ಪೊಲೀಸ್ ನಾರಾಯಣಪ್ಪ ಚೆನ್ನಾಗಿರ್ಲಿ, ನಮ್ಮ ಅವರು ನಮ್ಮ ವೆಂಕಟಣ್ಣನ 2.5 ವರ್ಷ ಅವ್ರ ಅಣ್ಣ ಅವರು MLA ಆಗ್ಬೋದಾಗಿತ್ತು. ಆ ಥರ ಆಗಿ ಎಲ್ಲ ಕೊಟ್ಟಿದ್ದಾನೆ. ಎಲ್ಲರಿಗೂ ಧನ್ಯವಾದಗಳು ಹೇಳಿ ನಮ್ಮ ಮಾತು ಮುಗಿಸ್ತೀವಿ.
ಗುರುವಾರದಂದು ಮಾನ್ಯ ಉಪವಿಭಾಗಾಧಿಕಾರಿಗಳು ಕೋಲಾರ ಜಿಲ್ಲೆ ಕೋಲಾರ ಅವರ ಒಂದು ಆದೇಶದಂತೆ ಹನುಮಳ್ಳಿ ಗ್ರಾಮ ಪಂಚಾಯಿತಿಯ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಈ ಒಂದು ಚುನಾವಣೆಗೆ ನಮ್ಮ ಮುಳಬಾಗಿಲು ತಾಲೂಕಿನ ಸಹಾಯಕ ನಿರ್ದೇಶಕರು ಪಶುವೈದ್ಯಕೀಯ ಇಲಾಖೆ ಹಾಗೂ ಗೊತ್ತುಪಡಿಸಿದ ಅಧಿಕಾರಿಗಳಾಗಿ ಶ್ರೀಮತಿ ಅನುರಾಧ ಮೇಡಮ್ನವರು ಆಗಮಿಸಿ ಚುನಾವಣೆಯನ್ನು ಭಾಳ ಸುಸೂತ್ರವಾಗಿ ನಡೆಸಿಕೊಟ್ಟಿರ್ತಾರೆ. ಆದ್ದರಿಂದ ಈ ಒಂದು ದಿನ ನಮ್ಮ ಹನುಮಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ನಮ್ಮ ಶಶಿಕಲಾ ಮೇಡಮ್ನವರು ಭೀಮಾಪುರ ಕ್ಷೇತ್ರ ಗ್ರಾಮ ಪಂಚಾಯತ್ ಸದಸ್ಯರು ಅವರು ಆಯ್ಕೆಯಾಗಿರ್ತಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರುಗಳ ಪರವಾಗಿ, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರ ಪರವಾಗಿ, ಎಲ್ಲರ ಪರವಾಗಿ ಒಂದು ತುಂಬ ಹೃದಯದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಅದೇ ರೀತಿಯಾಗಿ ಈ ಒಂದು ಚುನಾವಣೆಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಉಪಾಧ್ಯಕ್ಷರು, ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಒಂದು ಸಹಕಾರವನ್ನು ನೀಡಿರುತ್ತಾರೆ. ಅವರೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ತಮ್ಮ ಒಂದು ಅಧಿಕಾರಾವಧಿಯಲ್ಲಿ ಏನೋ ಒಂದು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಸಾರ್ವಜನಿಕ ಜನರಿಗೆ ಒಂದು ಮೂಲಭೂತ ಸೌಕರ್ಯದ ಜೊತೆಗೆ ಇನ್ನೂ ಒಂದು ಹೆಚ್ಚಿನ ಒಂದು ಸೇವೆಯನ್ನು ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಆ ಭಗವಂತ ಅವರಲ್ಲಿ ಕರುಣಿಸಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇನ್ನೂ ಒಂದು ಅಭಿವೃದ್ಧಿ ಕಾರ್ಯಗಳು ನಡೆದು ತಾಲೂಕು ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಒಂದು ಹೆಸರು ಬರಲಿ ಅಂತಕ್ಕಂಥ ಒಂದು ಆಶಾಭಾವನವನ್ನು ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಅವರಿಗೆ ಮತ್ತೊಮ್ಮೆ ಒಂದು ತುಂಬ ಹೃದಯದ ಒಂದು ಹಾರೈಕೆಯನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.